Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಗುರುಗಳು ತಾಳಿ ಕಟ್ಟಪ್ಪ ಅಂತ ಅಜಿತ್ ಅವ್ರಿಗೆ ಹೇಳ್ತಾರೆ. ಈಗ ಅಜಿತ್ ಅವರು ತಾಳಿ ಕಟ್ತಾರೆ. ನೀನಿನ್ನ ಮುಸುಕ್ ತೆಗಿಬೋದು, ತೆಗಿಯಮ್ಮ ಅಂತ ಹೇಳಿದಾಗ ಮುಸುಕ್ ತೆಗಿತಾಳೆ. ಅದರಲ್ಲಿ ಭೂಮಿ ಇರ್ತಾಳೆ. ಭೂಮಿನ ನೋಡಿ ದೇವಯಾನಿಯವರು ಶಾಕ್ ಆಗ್ತಾರೆ. ಈಗ ಅಜಿತ್ ಅವರು ಫ್ಲಾಶ್ ಬ್ಯಾಕ್ ಹೋಗ್ತಾರೆ. ದೇವಯಾನಿಯವರು ಮದುವೆ ಮಂಟಪಕ್ಕೆ ಹೆಣ್ಣನ್ನ ಕರ್ಕೊಂಡ್ ಬರ್ತಾ ಇರ್ತಾರೆ. ಅಜಿತ್ ಅವರು ಹೆಣ್ಣಿನ ಕೈಯಲ್ಲಿ ಬ್ರಾಸ್ಲೆಟ್ ಇರುತ್ತೆ. ಆ ಬ್ರಾಸ್ಲೆಟ್ನ ನೋಡಿ ಭೂಮಿ ಯಾವತ್ತು ಬ್ರಾಸ್ಲೆಟ್ ಹಾಕಿಲ್ವಲ್ಲ, ಇದ್ಯಾರೋ ಬೇರೆ ಇರಬೇಕು ಅಂತ ಅಜಿತ್ ಅವರು ಮನಸ್ಸಲ್ಲೇ ಅನ್ಕೊಂತಾರೆ. ಅತ್ತೆ, if you don't mind, ಎರಡೆರಡು ನಿಮಿಷ ಭೂಮಿ ಜೊತೆ ಮಾತಾಡ್ಬೋದಾ ಅಂತ ಹೇಳಿದಾಗ ದೇವಯಾನಿಯವರು ಯಾಕಂದ ಬೇಡ ಅಂತ ಹೇಳಿದಾಗ ಅಜಿತ್ ಅವರು, ಅತ್ತೆ ಎರಡೆರಡು ನಿಮಿಷ ಮುಸುಕ್ ತೆಗೆಯೋದಿಲ್ಲ ಅತ್ತೆ, ಹಾಗೆ ಮಾತಾಡ್ತೀನಿ ಅಂತ ಹೇಳಿದಾಗ ದೇವಯಾನಿ ಸರಿ ಅಂತ ಹೋಗ್ತಾರೆ. ಯಾರನ್ ಬೇಕಾದ್ರೂ ಯಾಮಾರಿಸ್ಬೋದು, ಆದ್ರೆ ಈ ಅಜಿತ್ ನಾರಾಯಣ ಯಾಮಾರ್ಸಕ್ಕಾಗಲ್ಲ. ಮುಸುಕ್ ತೆಗೀರಿ ಮಿಸ್ ಅಶ್ವಿನಿ ಅಂತ ಹೇಳಿದಾಗ ಅಶ್ವಿನಿಗೆ ಶಾಕ್ ಆಗತ್ತೆ. ಈಗ ಅಶ್ವಿನಿಯರು ಮುಸುಕ್ ತೆಗಿತಾರೆ. ಭೂಮಿ ಎಲ್ಲಿ ಅಂತ ಕೇಳಿದಾಗ ಅಶ್ವಿನಿ ಅಲ್ಲಿ ಅಂತ ತೋರಿಸ್ತಾಳೆ. ಈಗ ಅಜಿತ್ ಅವರು ಮತ್ತೆ ಸತ್ಯ ಅವರು ಭೂಮಿನ ಹುಡ್ಕೊಂಡು ರೂಮಿಗೆ ಬರ್ತಾರೆ. ಭೂಮಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಈಗ ಅವಳ ಮೇಲೆ ನೀರ್ ಹಾಕ್ತಾರೆ. ಈಗ ಭೂಮಿಗೆ ಎಚ್ಚರಿಕೆ ಆಗುತ್ತೆ. ಭೂಮಿ ಏನಾಯ್ತು ನಿನಗೆ ಅಂತ ಹೇಳಿದಾಗ ಅಂಜನಾ ನನಗೆ ಎಳ್ನೀರು ತಂದು ಕೊಟ್ಲು, ದೇವಯಾನಿ ಅಮ್ಮವ್ರು ಕೊಟ್ಟರು ಕುಡೀರಿ ಅಂತ ಹೇಳಿದ್ಲು, ನಾನು ಅದಕ್ಕೆ ಕುಡ್ದೆ, ನನಗೆ ಜಾಸ್ತಿ ತಲೆ ಸುತ್ತ ಬಂತು, ಅದಕ್ಕೆ ಮಲ್ಕೊಂಡ್ಬಿಟ್ಟೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಅವರು, ನಿನ್ ಗೊತ್ತಾ ಮದ್ವೆ ಹೆಣ್ಣಿನ ವೇಷದಲ್ಲಿ ಆ ಅಶ್ವಿನಿ ಬಂದಿದ್ಲು ಅಂತ ಹೇಳಿದಾಗ ಭೂಮಿಗೆ ಶಾಕ್ ಆಗುತ್ತೆ. ಈ ವಿಷಯನ ಹೋಗಿ ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳಿದಾಗ ಭೂಮಿ, ಸಾಹೇಬ್ರೆ ಸ್ವಲ್ಪ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸಾಹೇಬ್ರೆ, ಆತ್ರ ಪಡ್ಬೇಡಿ, ನೀವು ಅಶ್ವಿನಿ ಮನಸ್ವಿನಿ ಅಲ್ಲ ಅಂತಿದ್ದಕ್ಕೆ ಶ್ರವಣ್ ಅವರು ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ನು ಅಶ್ವಿನಿ ಈ ರೀತಿ ಮಾಡಿದ್ಲು ಅಂತ ಹೇಳಿದ್ರೆ ಅವರು ಮದ್ವೆಗೆ ಇರೋದಿಲ್ಲ, ಹೊರಟೋಗ್ತಾರೆ. ಆ ರೀತಿ ಮಾಡಬೇಡಿ ಸಾಹೇಬ್ರೆ, ನಿಮ್ ಕೈ ಮುಗ್ದು ಬೇಡ್ಕೊಂತೀನಿ ಅಂತ ಭೂಮಿ ಬೇಡ್ಕೊಂತಾಳೆ. ಅಂಜನಾ ಇಲ್ಲೇ ಪ್ರಜ್ಞೆ ತಪ್ಪಿದ್ದಾಳೆ, ಇವಳನ್ನ ಎಬ್ಸೋಣ ಅಂತ ಹೇಳಿದಾಗ ಅಜಿತರು, ಭೂಮಿ ನೀನು ಸುಮ್ಮನೆ ಬಾ ಅಂತ ಹೇಳಿ ಭೂಮಿನ ಮದ್ವೆ ಮಂಟಪಕ್ಕೆ ಕರ್ಕೊಬಂದು ಭೂಮಿಗೆ ತಾಳಿ ಕಟ್ತಾರೆ. ಅಶ್ವಿನಿ, ಅಂಜನಾ ಮತ್ತೆ ದೇವಯಾನಿಯವರು ಮಾತಾಡ್ತಾ ಇದ್ದಾರೆ. ಮಾಮ್, ಇವಳೇ ನನ್ನ ಪ್ಲಾನನ್ನೆಲ್ಲ ಹಾಳು ಮಾಡಿದ್ದು, ನನಗೆ ತೀರ್ಥ ಕೊಟ್ಟು ನನಗೆ ಮೂರ್ಛೆ ಬರೋ ರೀತಿ ಮಾಡಿದ್ಲು, ಯಾಕೆ ಮಾಮ್ ಹೀಗೆ ಮಾಡಿದ್ಲು ಅಂತ ಹೇಳಿದಾಗ ಅಶ್ವಿನಿ, ಮೇಡಮ್ ನಾನು ನಿಮಗೆ ಹೆಲ್ಪ್ ಮಾಡೋಕ್ಕೆ ಅಂತಾನೆ ಬಂದಿದ್ದು, ಆದರೆ ನನಗೇನು ಗೊತ್ತು ಅದರಲ್ಲಿ ನಿಮ್ಮ ಮಗಳಿದ್ದಾಳೆ ಅಂತ, ನಿಮ್ಮ ಮಗಳು ಬಾಯ್ ಬಿಟ್ಟು ಹೇಳಬೇಕಲ್ವಾ ಅಂತ ಹೇಳಿದಾಗ ದೇವಯಾನಿಯವರು, ಅಶ್ವಿನಿ ನೀನು ಈ ಪ್ಲಾನೆಲ್ಲ ಮೊದಲೇ ನನಗೆ ಹೇಳಬೇಕಾಗಿತ್ತಲ್ವಾ ಅಂತ ಹೇಳಿದಾಗ ಅಶ್ವಿನಿ, ಮೇಡಮ್ ಆ ಶ್ರವಣರು ನನ್ನ ಜೊತೆ ಯಾವಾಗಲೂ ಇರ್ತಾರೆ, ಯಾವಾಗ ಹೇಳಿ ಹೇಳಿ, ಇನ್ನು ನಿಮ್ಮ ಮಗಳಿಗೆ ಹೇಳೋಣ ಅಂದರೆ ನಿಮ್ಮ ಮಗಳಿಗೆ ನನ್ನ ಕಂಡ್ರೆ ಆಗಲ್ಲ, ನಾನೇನು ಮಾಡಲಿ? ಈಗ ಅಂಜನಾ, ಮಾಮ್ ಇವಳು ಮಾತು ನಂಬೇಡ ಮಾಮ್, ಇವಳು ಏನೋ ಸುಳ್ಳು ಹೇಳ್ತಾ ಇದ್ದಾಳೆ, ನಿನಗೆ ಮೋಸ ಮಾಡ್ತಾ ಇದ್ದಾಳೆ, ನಾನು ಹೀಗೆ ಹೋಗ್ಲಿ ಎಲ್ಲರಿಗೂ ಇವಳು ಮನಸ್ವಿನಿ ಅಲ್ಲ ಅಶ್ವಿನಿನೇ ಅಂತ ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳಿದಾಗ ದೇವೇನರು, ಅಂಜು ಸ್ವಲ್ಪ ಸುಮ್ಮನೆ ನಿಂತ್ಕೊಂತೀಯಾ ಅಂತ ಅಂಜನಾಗೆ ಬೈತಾರೆ. ಈಗ ಇಲ್ಲಿಗೆ ಅಜಿತ್ ಅವರು ಬರ್ತಾರೆ. ಮಿಸ್ ಅಶ್ವಿನಿ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿದ್ದು, ಬರ್ತೀರಾ ಅಂತ ಹೇಳಿದಾಗ ಅಶ್ವಿನಿ ಅಜಿತ್ ಅವ್ರ ಜೊತೆ ಮಾತಾಡಕ್ ಹೋಗ್ತಾಳೆ.
ಇದನ್ನ ನೋಡಿ ದೇವಯಾನಿಯವರಿಗೆ ಶಾಕ್ ಆಗುತ್ತೆ. ಅಂಜು, ಬೇಗ ಹೋಗಿ ನಿಮ್ ದೊಡ್ಡಪ್ಪ ಎಲ್ಲಿದ್ದಾರೆ ಹುಡುಕು, ಆ ಶ್ರವಣಿಂದ ಮಾತ್ರ ಇದನ್ನ ತಡೆಯಕ್ಕಾಗೋದು, ಅವ್ರು ಅಜಿತ್ಗೆ ಬೈತಾರೆ, ಹೋಗಿ ಹುಡುಕು ಅಂತ ದೇವಯಾನಿಯವರು ಮತ್ತೆ ಅಂಜನಾ ಅವರು ಶ್ರವಣ್ ಎಲ್ಲಿದ್ದಾರೆ ಅಂತ ಹುಡ್ಕೋಕ್ ಹೋಗ್ತಾರೆ. ಈಗ ಅಶ್ವಿನಿ ಜೊತೆ ಸತ್ಯಣ್ಣ ಮತ್ತೆ ಅಜಿತ್ ಅವರು ಮತ್ತೆ ಭೂಮಿಯವರು ಮಾತಾಡ್ತಾ ಇದ್ದಾರೆ. ನನ್ ಜಾಗದಲ್ಲಿ ಕೂತ್ಕೊಂಡು ನನ್ ಗಂಡನ ಕೈಯಲ್ಲೇ ತಾಳಿ ಕಟ್ಸ್ಕೊಳ್ಳೋ ಆಸೆ ಐತಾ ನಿನಗೆ ಅಂತ ಹೇಳ್ದಾಗ ಸತ್ಯಣ್ಣ, ನೋಡು ನಿನ್ ದುಡ್ಡುಗೋಸ್ಕರ ಈ ಕೆಲಸ ಮಾಡಿದ್ರೆ ಎಷ್ಟು ದುಡ್ಡು ಬೇಕೇಳು, ಬಿಸಾಕ್ತೀವಿ, ತಗೊಂಡು ಹೋಗ್ತಾ ಇರು ಅಂತ ಹೇಳ್ದಾಗ ಅಜಿತ್ ಅವರು, ನೋಡು ಏನೋ ದೊಡ್ಡ ಸ್ಕೀಮ್ ಇಟ್ಕೊಂಡೆ ನಿನ್ನ ಮನೆಗೆ ಬಂದಿದೆ ಅಂತ ನನಗೆ ಚೆನ್ನಾಗ್ ಗೊತ್ತು, ಆ ಸ್ಕೀಮ್ ಏನು ಅಂತ ಹೇಳ್ಬಿಡು ಹೇಳ್ದಾಗ ಅಶ್ವಿನಿ ಏನೂ ಮಾತಾಡೋದಿಲ್ಲ. ಈಗ ಅಜಿತ್ ಅವರು ಲೇಡಿ ಪಿ ಸಿಗಳಿಗೆ ಹೇಳಿ ಸರಿಯಾಗಿ ಬೆಂಡೆಸಿದ್ರೆ ಎಲ್ಲ ಬಾಯಿ ಬಿಡ್ತಾಳೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಅಶ್ವಿನಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.